एकं सर्वं चित्तमानन्दपूर्णम्।
ಜೀವನ ಮಾಡಬೇಕಂತ ಹೇಳಿದ್ರೆ ದುಡ್ಡಿನ ಅವಶ್ಯಕತೆ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ದುಡ್ಡೇ ಜೀವನ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ದುಡ್ಡು ಎಷ್ಟು ಬೇಕೋ ಅಷ್ಟು ನಮಗೆ ಅವಶ್ಯಕತೆ ಇದೆ. ಆದರೆ ಜೀವನ ಪೂರ್ತಿನೂ ಸಂಪಾದನೆ ಮಾಡಿದ ಕೈಯಲ್ಲಿ ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ದುಡ್ದಿದ್ದಂತಹ ದುಡ್ಡು ಬೇರೆಯವ್ರಿಗೆ ಪಾಲಾಗ್ತಾ ಇದೆ, ಬಂದಂತಹ ದುಡ್ಡು ಬಡ್ಡಿ ಇಂತಹದ್ದೇ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾಗ ಎಲ್ಲ ಒಂದು ಕಡೆ ಯೋಚನೆ ಬರುತ್ತೆ, ಏನಕ್ಕಪ್ಪ ಎಷ್ಟು ಸಂಪಾದನೆ ಮಾಡಿದ್ರೆ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನುವಂಥದ್ದು ಎಲ್ಲ ಒಂದು ಕಾಡುವಂಥದ್ದು ಇರುತ್ತೆ. ಇದು ಸಮಸ್ಯೆ ನಾವು ಕಾಣ್ತಾ ಇರುವಂಥದ್ದಂದರೆ ನೂರಕ್ಕೆ ಎಂಬತ್ತು ಶೇಕಡ ಎಂಬತ್ತು ಭಾಗದಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಲಕ್ಷ ಸಂಪಾದನೆ ಮಾಡ್ತಾನೆ, ಒಂದು ಲಕ್ಷದಲ್ಲಿ ಅವನಿಗೆ ಉಳಿಯೋದೇ ಇಲ್ಲ. ಕೊನೆ ಕ ಬಂತು ಮೂವತ್ತನೇ ತಾರೀಕು ಮೂವತ್ತೊಂದು ಬಂತು ಅಂತ ಹೇಳಿದ್ರೆ ಕೊನೆಯಲ್ಲಿ ಎದುರು ನೋಡ್ತಾ ಇರ್ತಾರೆ, ಯಾವಾಗ ಬರುತ್ತಪ್ಪ ಸಂಬಳ ಅಂತ. ಇನ್ನು ಬಿಸ್ನೆಸ್ ಮಾಡುವಂಥವ್ರಿಗಂತೂ ಹಾಕಿರೋ ಬಂಡವಾಳ ಎತ್ತಕ್ಕಾಗ್ತಾ ಇಲ್ಲ, ಮತ್ತು ಹಾಕಿರುವಂತಹದ್ದು ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಎಲ್ಲ ಲಾಸ್ ಆಗ್ತಾ ಇದೆ ಅನ್ನುವಂಥದ್ದು ಸಹ ಕೆಲವರಿಗೆ ಕೊರಗು ಉಂಟಾಗುವಂಥದ್ದಿದೆ. ಮತ್ತು ಕೆಲವೊಂದು ಮನೆಗಳಲ್ಲಿ ನೋಡಬಹುದು, ಭಾಳ ದುಡ್ಡಿಟ್ಟಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ಎಷ್ಟು ಸಂಪಾದನೆ ಮಾಡಿ ತೊಗೊಬಂದು ಬೀರುವಲ್ಲಿ ಇಟ್ಟರೇನೋ ಒಂದು ರೂಪಾಯಿ ಇರೋದಿಲ್ಲ. ಅಲ್ಲಿ ಯಾರಿಗೋದನ್ನ ಕೇಳಲೇಬೇಕಾಗುತ್ತೆ, ನೋಡ್ರಿ ಈ ತಿಂಗಳು ಕಷ್ಟ ಇದೆ, ಒಂದು ಐವತ್ತು ಸಾವಿರ ರೂಪಾಯಿ ಬೇಕು ಅಥವಾ ಒಂದು ಹತ್ತು ಸಾವಿರ ರೂಪಾಯಿ ಬೇಕು, ಬೇರೆಯವ್ರನ್ನ ಕೇಳೋ ಪರಿಸ್ಥಿತಿ ಉಂಟಾಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು ಅನ್ನೋಂಥದ್ದು ನಾವು ಮೂಲ ಹೋಗಿದಾಗ ಜಾತಕದಲ್ಲಿ ನಾವು ನೋಡಿದಾಗ ಎರಡು ರೀತಿಯಲ್ಲಿ ನಾವು ನೋಡುವಂಥದ್ದಿರುತ್ತೆ. ಒಂದು ವಾಸ್ತು ವಿಚಾರದಲ್ಲಿ, ಎರಡನೇದು ಜಾತಕದ ವಿಶ್ಲೇಷಣೆ, ಮೂರನೇದು ಪೂರ್ವಾರ್ಜಿತ ಕರ್ಮಾನುಸಾರವಾಗಿ ಸಮಸ್ಯೆಗಳನ್ನು ಅನುಭವಿಸುವಂಥದ್ದು. ಮೊದಲನೇದು ಜಾತಕ ಏನು ಹೇಳುತ್ತೆ, ಜಾತಕದ ವಿಶ್ಲೇಷಣೆ ನಾವು ನೋಡಿದಾಗ ಧನಕಾರಕ ಅಂತಲೇ ಹೇಳ್ತೀವಿ. ಯಾರು? ಗುರುಗ್ರಹವನ್ನು. ದ್ವಿತೀಯ ಸ್ಥಾನಾಧಿಪತಿ ಯಾವುದೇ ಗ್ರಹ ಆಗಬಹುದು. ದ್ವಿತೀಯ ಸ್ಥಾನಾಧಿಪತಿ ಗುರುವಿನ ಜೊತೆ ಹನ್ನೆರಡನೇ ಮನೆ ವ್ಯಯಸ್ಥಾನದಲ್ಲಿದ್ದರೆ ಇಡೀ ಲೈಫ್ ಅವನು ಎಷ್ಟೇ ಸಂಪಾದನೆ ಮಾಡಿದ್ರೆ ದುಡ್ಡು ನಿಲ್ಲಿಸಲ್ಲ. ಮತ್ತು ಶುಕ್ರ ಏನಾದರೂ ಅಷ್ಟಮ ಸ್ಥಾನದಲ್ಲಿ ವ್ಯಯಸ್ಥಾನದಲ್ಲಿ ಏನಾದರೂ ದ್ವಿತೀಯ ಸ್ಥಾನದ ಗ್ರಹದ ಜೊತೆ ಯಾವುದೇ ಆಗ್ಬೋದು ಗ್ರಹ ಜೊತೆಯ ಏನಾದರೂ ಜಾತಕದ ಕುಂಡಲಿಯಲ್ಲಿ ಏನಾದರೂ ಇತ್ತು ಅಂದ್ರೇನೋ ಆತನೂ ಅಷ್ಟೇ, ಅವನು ಹತ್ತು ಸಾವಿರ ರೂಪಾಯಿ ಸಂಬಳ ಮಾ ತೆಗೆ ತಗೊಂಬರಲಿ ಅಥವಾ ಐದು ಲಕ್ಷ ಸಂಪಾದನೆ ಮಾಡಲಿ, ಅವನ ಕೈಯಲ್ಲಿ ದುಡ್ಡು ನಿಲ್ಲಕ್ಕಾಗೋದಿಲ್ಲ. ಸೊ ಈ ರೀತಿ ಸಮಸ್ಯೆಗಳು ಆಗ್ತಾ ಇರುತ್ತೆ. ಕೆಲವೊಮ್ಮೆ ಈ ಮದುವೆ ಆದಮೇಲೆ ಒಂದು ಜಾಕ್ಪಟ್ಟು ಹೊಡೆದ್ಬಿಡುತ್ತೆ. ಕೆಲವರು ಅಂತಾರೆ, ಏ ಅದೇನು ನೋಡಪ್ಪ ಮದುವೆ ಆದೆ ಅದೇನು ಕಾಲ್ಗುಣನೋ, ಎಷ್ಟು ನಾನು ಅನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರೋದಿಲ್ಲ, ನಾನು ಸಂಪಾದನೆ ಮಾಡಿದ್ದೆಲ್ಲ ಉಳಿತಾ ಇರಲಿಲ್ಲ, ಏನೋ ಒಂದು ಸ್ವಲ್ಪ ಆರಾಮಾಗಿದ್ದೀನಿ, ಚೆನ್ನಾಗಾದೆ ಅನ್ನುವಂಥದ್ದು ಇರುತ್ತೆ. ಮತ್ತು ಕೆಲವೊಂದು ಪಿತ್ರಾರ್ಜಿತ ಆಸ್ತಿನೂ ಬಂದ್ಬಿಟ್ಟಿರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಕೆಲವು ಯೋಗಗಳು ಕೆಲಸ ಮಾಡಿಬಿಡುತ್ತೆ. ಕೆಲವೊಂದು ಜಾತಕದ ಅನುಸಾರವಾಗಿ ನಾನು ಹೇಳಿದೆ ಕಾಂಬಿನೇಷನ್ಸ್ ಹನ್ನೆರಡನೇ ಮನೆಯಲ್ಲಿ ಏನಾದರೂ ಇದ್ದರೆ ಅದೇ ಆ ಹುಡುಗಿನ ಜಾತಕ ಏನಾದರೂ ಮದುವೆ ಆದಂಥ ಹುಡುಗಿ ಜಾತಕದಲ್ಲಿ ಏನಾದರೂ ಈ ಕೆಲವೊಂದು ಮೂಲ ನಕ್ಷತ್ರ ಅಂತ ಹೇಳ್ತೀವಿ, ಸಾಮಾನ್ಯವಾಗಿ ತಲೆ ಕೆಡಿಸ್ಕೊಬಿಡ್ತಾರೆ. ಮೂಲ ನಕ್ಷತ್ರ ಆಶ್ಲೇಷ ನಕ್ಷತ್ರ ಮದುವೆನೇ ಆಗೋದು ಬಹಳ ವಿರಳ, ಕಷ್ಟನೇ ಆಗ್ತಾ ಇರುತ್ತೆ ಮದುವೆ ವಿಚಾರದಲ್ಲಿ.
ಅಂಥವರು ಅಮಾವಾಸ್ಯೆ ತಿಥಿಯಲ್ಲಿ ಶುಕ್ರವಾರ ಜನನ ಆದಂಥವರು, ಮೂಲ ನಕ್ಷತ್ರ ಸಾಕ್ಷಾತ್ ಸರಸ್ವತಿ ಹುಟ್ಟಿರುವಂಥದ್ದು, ಹನುಮಂತನ ನಕ್ಷತ್ರ ಅಂತ ಹೇಳ್ತೀವಿ. ಆ ಮೂಲ ನಕ್ಷತ್ರ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಕಾಂಬಿನೇಷನ್ಸ್ ಜನನ ಆದಂಥವ್ರು ಮದುವೆ ಆದರೆ ಎಷ್ಟು ಆರ್ಥಿಕವಾಗಿ ಸಮಸ್ಯೆಗಳು ಇದೆಯೋ ಬಗೆಹರಿಸ್ಕೊಳ್ಳುವಂಥದ್ದಿರುತ್ತೆ. ಸೊ ಒಂದು ಈಗ ಸಮಸ್ಯೆ ಇದೆ, ಅದಕ್ಕೆ ಏನು ಪರಿಹಾರ, ಏನು ಮಾಡೋದು, ದುಡ್ಡು ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ. ನಾನು ಭಾಳ ಕೆಲವೊಂದು ಅಧ್ಯಯನ ಮಾಡ್ತಾ ಇರ್ತೇನೆ. ಭಾಳ ನಿಮಗೆ ಭಾಳ ಅನುಕೂಲ ಆದಂಥದ್ದು ಮತ್ತು ದುಡ್ಡು ಕೈಯಲ್ಲಿ ದುಡ್ಡು ನಿಲ್ಲೋದಕ್ಕೆ ಒಂದು ಸೂಕ್ತವಾದಂಥ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ಕೊಡ್ತೀನಿ. ಪ್ರತಿ ಸಂಚಿಕೆಯಲ್ಲಿ ಹೇಳ್ತಾ ಇರ್ತೇನೆ ಏನು ಮಾಡ್ಕೋಬೇಕು, ಏನು ಸಮಸ್ಯೆಗೆ ಏನು ಪರಿಹಾರ ಇದೆ ಅಂತ. ಇವತ್ತು ಅಷ್ಟೇ ಒಂದು ಪ್ರಕೃತಿ ದತ್ತವಾಗಿ ಸಿಗುವಂತಹ ಕೆಲವೊಂದು ಮೂಲಿಕೆಗಳು, ಕೆಲವೊಂದು ಬೇರುಗಳಿಂದನೂ ಒಂದು ವೈಬ್ರೇಷನ್ ತರಬಹುದು. ಯಾಕಂದರೆ ನಾನೇನೋ ಒಂದು ಯಂತ್ರನೋ ಅಥವಾ ಏನೋ ಒಂದು ಕೊಟ್ಬಿಟ್ರೆ ಆಗ್ಬಿಡುತ್ತೆ ಅಂತಲ್ಲ, ನಿಲ್ಲುತ್ತೆ. ನೀವು ಸಂಪಾದನೆ ಮಾಡಿದ ಕೈಯಲ್ಲಿ ನಿಲ್ಲುತ್ತೆ. ಅದು ಎಷ್ಟು ಮಟ್ಟಿಗೆ ಖರ್ಚಾಗ್ತಾ ಇದೆಯೋ, ಓ ಪರವಾಗಿಲ್ಲಪ್ಪ, ಒಳ್ಳೇದು, ಸ್ವಲ್ಪ ಕೈಯಲ್ಲಿ ಏನೂ ಇಟ್ಕೊಳ್ತಾ ಇಲ್ಲ, ಒಂದು ಐದು ಸಾವಿರ ರೂಪಾಯಿ ನಂದಲ್ಲ ಅಂತ ಇಟ್ಟಿದ್ದೀನಿ ಬ್ಯಾಂಕಲ್ಲಿ ಅನ್ನುವಂಥದ್ದು ಬಂದೇ ಬರುತ್ತೆ. ಏನು ಮಾಡ್ಕೋಬಹುದು ನೋಡಿ, ನಾನು ಒಂದು ಬೇರು ತೋರಿಸ್ತೀನಿ ನಿಮಗೆ. ಇದು ತೆಂಗಿನ ಮರದ್ದು ಒಂದು ಬೇರು, ಮತ್ತು ಅದ್ರ ಜೊತೆಗೆ ಇನ್ನೊಂದು ಲಾವಂಚ ಅಂತ ನಿಮ್ಗೆ ಗೊತ್ತಿರುತ್ತೆ, ಈ ಲಾವಂಚವನ್ನು ನೋಡಿರ್ತೀರ. ಲಾವಂಚ ಮತ್ತು ಅದ್ರ ವೈಬ್ರೇಷನ್ ಕೆಲಸ ಮಾಡುವಂಥದ್ದಿರುತ್ತೆ. ನಾವಾಗಲೇ ಹೇಳಿದೆ ತೆಂಗಿನ ಮರದ ಬೇರು ಅಂತ ಹೇಗಿರುತ್ತೆ ಅಂತ ಹೇಳಿದ್ರೆ, ನೋಡಿ ತೆಂಗಿನ ಮರ ಚಿಕ್ಕದು ಸಸಿ, ಸ್ವಲ್ಪ ನೀವು ಗಮನಿಸ್ಬೋದು ನೋಡಿ, ಬೇರು ಇಲ್ಲಿದೆಯಾ ನೋಡಿ. ಇದರಿಂದ ಏನು ಉಪಯೋಗ ಇದೆ ಅಂತ ಹೇಳಿದ್ರೆ ಬಹಳ ಅದ್ಭುತವಾದಂಥದ್ದು. ನಮಗೆಲ್ಲ ಪ್ರಕೃತಿ ಕೊಟ್ಟಿದ್ದಾನೆ, ಭಗವಂತ ಕೊಟ್ಟಿದ್ದಾನೆ, ಆದರೆ ಉಪಯೋಗಿಸ್ಕೊಂಡು ನಾವು ಅದನ್ನು ಯಾವ ರೀತಿ ತಿಳ್ಕೊಂಡು ಅದನ್ನು ಆಚರಣೆ ಮಾಡೋದಿಲ್ಲ. ಸೊ ಇದರಿಂದ ಏನು ಬೆನಿಫಿಟ್ ಇದೆ ಅಂತ ಹೇಳ್ತೇನೆ ನೋಡಿ, ಗಮನಿಸಬಹುದು. ಈ ಮೂರು ಬೇರುಗಳು ಮೂರು ಬೇಕಾಗುತ್ತೆ. ಒಂದು ಇದು ನಾನು ತೋರಿಸ್ತಾ ಇದ್ದೀನಲ್ಲ ತೆಂಗಿನ ಮರದ್ದು, ಇದು ಬಹಳ ಅದ್ಭುತವಾದಂಥ ಶಕ್ತಿ ಇರುವಂಥದ್ದು, ಇದು ಮೊಳಕೆ ಬಂದಿರುವಂಥ ಬೇರು. ಇದು ಮತ್ತು ತಾವರೆ ಹೂವಿನ ಬೇರು, ಸೇಮ್ ತಾವರೆ ಹೂವಿನ ಬೇರು ಹೀಗೇ ಇರುತ್ತೆ, ನೀವು ಗಮನಿಸಬಹುದು. ತಾವರೆ ಹೂವಿನ ಬೇರು ಏನಾದ್ರು ಸಿಕ್ಕಿದ್ರೆ ಈ ಬೇರು ಮತ್ತು ತಾವರೆ ಹೂವಿನ ಬೇರು ಮತ್ತು ಇದು ಲಾವಂಚ ನೋಡಿ, ಈ ಲಾವಂಚನೂ ತೋರಿಸ್ತಾ ಇದ್ದೀನಿ. ಈ ಲಾವಂಚನೂ ಸಹ, ಈ ಮೂರನ್ನು ಸಹ ನೀವು ಇಟ್ಕೊಂಡು ದುಡ್ಡು ಸದಾಕಾಲ ನೆಮ್ಮದಿ ಶಾಂತಿಯನ್ನು ಕೊಡುವಂಥದ್ದು ಒಂದು ಪರಿಹಾರ ಇದೆ. ಏನಪ್ಪ ಅಂತಲೂ ತಿಳಿಸ್ಕೊಡ್ತೇನೆ. ಈ ಮೂರು ಬೇರನ್ನು ನೀವು ಕಳಶ ಇಡ್ತೀರಲ್ಲ ಮನೆಯಲ್ಲಿ, ಪ್ರತಿ ಶುಕ್ರವಾರ ಬದಲಾವಣೆ ಮಾಡೇ ಮಾಡ್ತೀರಲ್ವಾ, ಪ್ರತಿ ಶುಕ್ರವಾರನೂ ಸಹ ಈ ಮೂರು ಬೇರನ್ನು ನೀವು ಕಳಶವನ್ನು ಇಡುವಂತಹದ್ದು ಏನು, ಕಳಶದಲ್ಲಿ ತಾಮ್ರ ಹಾಕ್ಬೋದು ಅಥವಾ ಕೆಲವೊಂದು ಈ ಬೆಳ್ಳಿ ಚೊಂಬಿಟ್ಟಿರ್ತಾರೆ, ಅದರೊಳಗಡೆ ನೀರಿನ ಜೊತೆ ಈ ಮೂರನ್ನು ಹಾಕಿ ನೀವು ಆವಾಹನೆ ಮಾಡಿ. ಸಾಮಾನ್ಯವಾಗಿ ಏನು ಪೂಜೆ ಮಾಡ್ತಾ ಇದ್ದೀರಾ ಅದನ್ನೇ, ಈಗ ಲಕ್ಷ್ಮೀ ಮಂತ್ರ ಹೇಳ್ತಾ ಇದ್ರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ನಮಃ, ಯಾವುದೇ ಮಂತ್ರ ಅಥವಾ ಮನಸ್ಪೂರ್ವಕ ಯಾವ ಮಂತ್ರನೂ ಬಂದಿಲ್ಲ ಅಂದರೆ ಆ ಮೂರು ಬೇರನ್ನು ಹಾಕಿ ನೀವು ಪೂಜೆ ಮಾಡಿ. ಏನೇ ಇಲ್ಲ ಅಂತ ಹೇಳಿದ್ರು ಕನಿಷ್ಠ ಪಕ್ಷ ಕೈಯಲ್ಲಿ ಸದಾಕಾಲ ದುಡ್ಡಿರುತ್ತೆ. ಯಾಕಂತ ಹೇಳಿದ್ರೆ ಆ ಮೂರು ಬೇರನ್ನು ವಾರ ಪೂರ್ತಿನೂ ಸಹ ಆ ನೀರೊಳಗಡೆ ಇರುತ್ತೆ, ಆ ಕಳಶದೊಳಗಡೆ ಇರುತ್ತೆ. ಹಿಂದಿನ ಕಾಲದಲ್ಲಿ ನೋಡಿ ಹೇಗಿತ್ತು ಅಂದರೆ, ಪೂಜೆ ಮಾಡುವಾಗ ನಾನು ಬಹಳ ಗ್ರಂಥದಲ್ಲಿ ಓದಿದೆ, ಒಂದು ಕಳಶವಿಟ್ಬಿಟ್ಟು ಆವಾಹನೆ ಮಾಡಿದ್ರೆ ಒಳಗಡೆ ಸೌಂಡ್ ಮಾಡ್ತಾ ಇತ್ತಂತೆ. ಅಷ್ಟು ಪವರ್ಫುಲ್ ಎನರ್ಜಿ ಇರುವಂಥದ್ದಾಗಿರುತ್ತೆ. ಅದೆಲ್ಲ ಎಲ್ಲಿಂದ ಬರ್ತಾ ಇತ್ತು? ಇಂತಹ ಕೆಲವೊಂದು ಮೂಲಿಕೆಗಳನ್ನು ಹಾಕ್ತಾ ಇದ್ರು, ಇಂತಹ ಒಂದು ಆವಾಹನೆ ಮಾಡುವಾಗ ಕೆಲವೊಂದು ಯಂತ್ರಗಳನ್ನು ಬರೆದು ಹಾಕ್ತಾ ಇದ್ರು, ಅದು ವೈಬ್ರೇಷನ್ ಕೆಲಸ ಮಾಡುತ್ತೆ. ಇದರಿಂದನೂ ಸಹ ದುಡ್ಡು ಮನೆಯಲ್ಲಿ ನಿಲ್ಲಿಸುವಂಥದ್ದು ಆಗಿರುತ್ತೆ. ಮತ್ತು ಇನ್ನೊಂದು ವಿಚಾರ, ದುಡ್ಡು ಸದಾಕಾಲ ಮನೆಯಲ್ಲಿ ಇರಬೇಕಂದ್ರೆ ಎರಡು ವಿಗ್ರಹಗಳು ಅತಿ ಶ್ರೇಷ್ಠವಾದಂಥದ್ದು. ಹೇಗೆ ಎರಡು ವಿಗ್ರಹ ಅತಿ ಶ್ರೇಷ್ಠ ನಾವು ಗಮನಿಸಬಹುದು. ಈ ಲಕ್ಷ್ಮಿ ಮತ್ತು ಅದರ ಜೊತೆಗೆ ಗಣಪತಿ ವಿಗ್ರಹ, ಇದರಲ್ಲಿ ಎರಡು ಥರ ಇದೆ. ನೀವು ನಿಯಮ ನಿಷ್ಠೆಯಿಂದ ನೀವು ಮಾಡ್ತೀರಂದರೆ ಬಲಮುರಿ ಗಣಪತಿ, ಅದು ಭಾಳ ನಿಯಮ ಇರಬೇಕಾಗುತ್ತೆ. ಅದು ನಿಯಮ ಇಟ್ಟು ನೀವು ಪೂಜೆ ಮಾಡಿದ್ರೆ ಖಂಡಿತ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನಿಲ್ಲುವಂಥದ್ದಿರುತ್ತೆ. ಈ ಗಲ ಒಂದು ಗಣಪತಿ ವಿಚಾರದಲ್ಲಿ ಬಂದಾಗ ಈ ಬಲಮುರಿ ಗಣಪತಿ ಇಟ್ಟು ಮಾಡ್ತೀನಿ ಅಂತ ಹೇಳಿದ್ರೆ ಓಕೆ, ಇಲ್ಲಾಂದರೆ ಎಡಮುರಿ ಗಣಪತಿ ಆಗ್ಬೋದು. ಈ ಎರಡೂ ಸಹ ಒಂದು ಆ ಇಡುವಂಥ ಪೂಜೆ ಮಾಡೋ ಪ್ರಕ್ರಿಯೆ ಇದೆ ನೋಡಿ, ತಿಳ್ಕೊಬೇಕಾಗುತ್ತೆ. ಈಗ ಮನೆಯಲ್ಲಿ ಇದ್ದೇ ಇರುತ್ತೆ, ಗಣಪತಿ ಇರುತ್ತೆ, ಲಕ್ಷ್ಮಿ ಇರುತ್ತೆ, ಆವಾಹನೆ ಮಾಡ್ತಾ ಇರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಅದನ್ನು ಆ ವಿಗ್ರಹ ಸಮೇತ ಯಾವ ರೀತಿ ಇರಬೇಕು ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ಒಂದು ಸಾಲಿಡ್ ಆಗಿರಬೇಕು ಎರಡೂ ವಿಗ್ರಹನೂ. ಸಾಲಿಡ್ ಅಂತ ಹೇಳಿದ್ರೆ ಕೆಲವರು ನೋಡಿ ವಿಗ್ರಹಗಳು ಎಲ್ಲ ಡೊಲ್ಲಾಗಿರುತ್ತೆ, ಅಂದರೆ ಒಳಗಡೆ ಖಾಲಿ ಇರುತ್ತೆ, ಅದ್ರ ಮೇಲೆ ನೋಡೋಕ್ಕೆ ಚೆನ್ನಾಗಿರುತ್ತೆ ವಿಗ್ರಹ. ಆಗಿರಬಾರ್ದು, ತೂಕವಾಗಿ ಅದು ಕಂಪ್ಲೀಟ್ ಇರಬೇಕು. ಎರಡು ತರಹ, ಬೆಳ್ಳಿದಾಗಬಹುದು ಅಥವಾ ಒಂದು ಪಂಚಲೋಹದಾಗ್ಬೋದು. ಈ ಎರಡನ್ನೂ ಇಟ್ಟು ಪೂಜೆ ಮಾಡೋದು ವಿಧಾನ ಹೇಗೆ, ಅದು ಬಹಳ ವಿಶೇಷವಾದಂಥದ್ದು. ಯಾವ ದಿಕ್ಕು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ.
ಓಕೆ ಗುರುಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ. ಒಬ್ರು ಕಾಲರ್ ರೆಡಿ ಇದ್ದಾರೆ. ನಂದ ಅಂತ ಹಾವೇರಿಯಿಂದ ಕರೆ ಮಾಡಿದ್ದಾರೆ. ನಂದ ನಂದ ಅವರೇ.
ಹ್ಞೂ, ನಮಸ್ತೆ.
ಹಾ ನಮಸ್ತೆ ಮೇಡಮ್. ಇದು ಯಾರ ಬಗ್ಗೆ ಕೇಳಬೇಕಿತ್ತು ನೀವು?
ನಮ್ಮ ಮನೆಯವ್ರ ಬಗ್ಗೆ ಕೇಳ್ಬೇಕು ರೀ.
ಹೌದಾ, ಹೆಸರು ಅವ್ರದ್ದು?
ಹೆಸರು ಗಣಪತಿ ಅಂತ.
ಗಣಪತಿ. ಅವ್ರು ಹುಟ್ಟಿದ ದಿನಾಂಕ?
ಇಪ್ಪತ್ತು ಒಂಬತ್ತು
ಇಪ್ಪತ್ತು ಒಂಬತ್ತು
ಹತ್ತೊಂಬತ್ತು ನೂರ ಐವತ್ತೈದು.
ಹತ್ತೊಂಬತ್ತು ನೂರ ಐವತ್ತೈದು.
ಹ್ಞೂ, ಮಂಗಳವಾರ.
ಹುಟ್ಟಿದ ಸಮಯ?
ಹನ್ನೊಂದು ಐವತ್ತಕ್ಕೆ ರಾತ್ರಿ.
ಹೌದಾ, ಅವ್ರು ಹುಟ್ಟಿದ ಜಾಗ ಎಲ್ಲಿ?
ಹುಟ್ಟಿದ ಜಾಗ ಗುತ್ತಲ.
ಹಾ,
ಗುತ್ತಲ್.
ಗುತ್ತಲ್. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಅಮ್ಮ.
ಹ್ಞೂ.
ನಮಸ್ತೆ ಮಾ,
ನಮಸ್ತೆ ಗುರೂಜಿ, ನಮ್ಮ ಮನೆಯವ್ರಿಗೆ ವ್ಯಾಪಾರನೇ ಆಗ್ತಾ ಇಲ್ಲ, ಅದೇ.
ಹೇಗಿದ್ದಾರೆ ಈಗ? ಏನು ವ್ಯಾಪಾರ ಮಾಡ್ತಾ ಇದ್ದಾರೆ ಅವರು?
ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾರೆ.
ಓಹೋ, ಕ್ಲಾತಿಗೆ ಸಂಬಂಧಪಟ್ಟ ಶುಕ್ರವಾರ ಹುಟ್ಟಿರೋದು?
ಅಲ್ಲ, ಮಂಗಳವಾರ.
ಮಂಗಳವಾರ ನೋಡಿ, ಹೌದು, ಮಂಗಳವಾರ ಜನನ ಆಗಿರೋ ಡೇಟ್ ಆಫ್ ಬರ್ತ್ ಕೊಟ್ಟಿರುವಂಥ ಪ್ರಕಾರದಲ್ಲಿ
ವಿಶಾಖ ನಕ್ಷತ್ರ, ತುಲಾ ರಾಶಿ.
ಹೌದೌದು. ಏಕಂತ ಹೇಳಿದ್ರೆ ಅವ್ರಿಗೆ ಅದು ವೃತ್ತಿ ಹಾಗೆ ಬರುತ್ತೆ. ಈಗ ಶುಕ್ರನ ಪ್ರಭಾವ ಅಲ್ವಾ, ಅದಕ್ಕೆ ಈ ಸೌಂದರ್ಯ ಸಂಬಂಧಪಟ್ಟಂಥದ್ದು, ಯಾವುದೇ ವಸ್ತುಗಳ ಕ ಒಂದು ಸೇಲ್ ಮಾಡೋದು, ಅದರಲ್ಲಿ ಜೀವನ ಮಾಡೋದು, ಅಥವಾ ಕ್ಲಾತ್ಗೆ ಸಂಬಂಧಪಟ್ಟಂಥದ್ದು, ಇಂಟೀರಿಯರ್ ಡಿಸೈನ್ ಸಂಬಂಧಪಟ್ಟಂಥದ್ದು, ಅದರಲ್ಲಿ ವೃತ್ತಿ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಇವತ್ತು ಹೇಳ್ತಾ ಇದ್ದೆ ಅದೇ ಕಾಂಬಿನೇಷನ್ಸಲ್ಲಿ ಜಾತಕದಲ್ಲಿ ಅಷ್ಟೇ ಶುಕ್ರನ ಪ್ರಭಾವವನ್ನು ನಾವು ನೋಡ್ತೀವಿ. ಇಲ್ಲಿ ಸಾಧ್ಯವಾದಷ್ಟು ಶುಕ್ರ ಅಷ್ಟು ಫಲವನ್ನು ಕೊಡ್ತಾ ಇಲ್ಲ. ಈ ಶುಕ್ರನಿಗೆ ಧಾನ್ಯ ಅಂತ ಹೇಳಿದ್ರೆ ಅವರೆಕಾಳು ಬಹಳ ಅದ್ಭುತವಾದಂಥ ಪರಿಹಾರ. ನೋಡಿ, ಇಷ್ಟು ವರ್ಷ ಕಷ್ಟಪಡ್ತಾ ಇದ್ದಾರೆ, ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅವರೆಕಾಳು ಮತ್ತು ಅದ್ರ ಜೊತೆಗೆ ಕಪ್ಪು ಎಳ್ಳು. ಯಾಕಂದರೆ ಸರ್ವ ಯೋಗವನ್ನು ಕೊಡೋದು ಶನೇಶ್ವರ. ಅವರೆಕಾಳು ಶುಕ್ರನಿಗೆ ಸಂಬಂಧಪಟ್ಟಂಥದ್ದು, ಅವ್ರ ರಾಷ್ಟ್ರಾಧಿಪತಿನೂ ಶುಕ್ರ ಆಗಿರ್ತಾನೆ. ಈ ಎರಡೂ ಧಾನ್ಯವನ್ನು ನೆನೆಸ್ಬಿಟ್ಟು ಅವರ ನಕ್ಷತ್ರ ಅಥವಾ ಶುಕ್ರವಾರ ಅಥವಾ ಜ್ಯೇಷ್ಠ ನಕ್ಷತ್ರ ಆಗ್ಬೋದು ಅಥವಾ ಅಮಾವಾಸ್ಯೆ, ಈ ಈ ಥರ ಕಾಂಬಿನೇಷನ್ಸ್ ಬಂದಾಗ ಗೋಮಾತೆಗೆ ತಿನ್ನಿಸ್ತಾ ಬರಬೇಕು. ಅದು ನೆಂದಿರುವಂಥದ್ದು ಮೊಳಕೆ ಬರಬೇಕು, ಅದು ಬಹಳ ಶ್ರೇಷ್ಠವಾದಂಥದ್ದು. ಅದನ್ನು ಸತತವಾಗಿ ಮಾಡ್ತಾ ಬನ್ನಿ, ಸ್ವಲ್ಪ ಬದಲಾವಣೆ ಆಗುತ್ತೆ. ಈಗ ದಿಢೀರಂತೇನೋ ನಾನು ಹೇಳಿದ ತಕ್ಷಣ ಏನೋ ಆಗ್ಬಿಡುತ್ತೆ ಅಂತ ಅನ್ಕೋಬೇಡಿ. ಯಾಕಂದರೆ ಈ ಹಣೆ ಬರ ಇದೆ ನೋಡಿ, ನಾನಾಗಲಿ ಅಥವಾ ಇನ್ಯಾವುದೋ ಮಾಡಿಬಿಟ್ರೆ ಆಗ್ಬಿಡುತ್ತೆ ಅಂತಲ್ಲ. ಅದು ಏನಾಗುತ್ತೆ ಅಂದರೆ ಹಂತ ಹಂತವಾಗಿ ಒಂದು ಏನೋ ಒಂದು ವೈಬ್ರೇಷನಿಂದ ಫಲ ಕೊಡುವಂಥದ್ದಿರುತ್ತೆ. ಇದು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ನಂದ. ತುಮಕೂರಿಂದ ನಾಗರತ್ನ ಅವರು ಕರೆ ಮಾಡಿದ್ದಾರೆ. ನಾಗರತ್ನ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಾನು ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಹೆಸರು ಹೇಳಿಮ್ಮ.
ಹರಿಣಿ ಅಂತ ಮೇಡಮ್.
ಹರಿಣಿ. ಹುಟ್ಟಿದ ದಿನಾಂಕ ತಿಳಿಸಿ.
ಹದಿನೆಂಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಬೆಳಗ್ಗೆ ಹತ್ತು ಮೂವತ್ತು ಮೇಡಮ್.
ಹದಿನೆಂಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ.
ಬೆಳಗ್ಗೆ ಹತ್ತು ಮೂವತ್ತು, ಹೌದು ಮೇಡಮ್.
ಓಕೆ, ಎಲ್ಲಿ ಹುಟ್ಟಿರೋದು ಇವರು, ಜನಿಸಿರೋದು?
ಭದ್ರಾವತಿ ಮೇಡಮ್.
ಭದ್ರಾವತಿನಾ? ಓಕೆ, ಗುರೂಜಿ ಇದ್ದಾರೆ, ಮಾತಾಡಿಮ್ಮ.
ಹಾಂ,
ನಮಸ್ತೆ ಅಮ್ಮ,
ನಮಸ್ಕಾರ ಗುರೂಜಿ.
ಏನು ಓದ್ತಾ ಇದೆಯಾ ಅಥವಾ ಕೆಲಸದಲ್ಲಿದ್ದಾರಮ್ಮ ಮಗಳು?
ಇಲ್ಲ ಗುರೂಜಿ, ಮನೆ ಮನೇಲೇ ಇದ್ದಾರೆ. ಮದುವೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಗುರೂಜಿ.
ಹ್ಞೂ ಹ್ಞೂ ಇಲ್ಲಮ್ಮ, ಬಲ ಇರಬೇಕಲ್ವ, ಗುರುಬಲ.
ಮದುವೆ ಸೆಟ್ ಆಗ್ತಾ ಇಲ್ಲ.
ಹಾಂ, ಸ್ವಲ್ಪ ಬಲ ಕಡಿಮೆ ಇದೆ.
ಹೌದು ಗುರೂಜಿ.
ಹಾಗೆ ಒಂದು ಕೆಲಸ, ಪುನರ್ವಸು ನಕ್ಷತ್ರ ಯಾವತ್ತು ಬರುತ್ತೆ ಅಂತ ನೋಡಿ.
ಹಾಂ.
ಈ ಕೆಲವೊಂದು ಸರಳವಾಗಿ ಮಾಡ್ಕೊಂಡಿರುವಂಥವ್ರು ಬಹಳ ಸರಳವಾಗಿ ಕೆಲವೊಂದೆಲ್ಲ ರಿಸಲ್ಟನ್ನು ತೆಗೆದುಕೊಂಡಿರುವಂಥದ್ದಿದೆ. ಇಲ್ಲಿ ಸಪ್ತಮಾಧಿಪತಿ ಲಗ್ನದಿಂದ ನಾವು ನೋಡೋಕ್ಕೋದ್ರೆ ಸಪ್ತಮಾಧಿಪತಿ ಗುರು ಪಂಚಮ ಸ್ಥಾನದಲ್ಲಿ ಶತ್ರುಸ್ಥಾನದಲ್ಲಿ ಒಂದು ಸ್ಥಿತವಾಗಿರುವಂಥದ್ದು ಕಾರಣ ಲೇಟು ಸ್ವಲ್ಪ ನೀವು ಪ್ರಯತ್ನ ಮಾಡಿದ್ರೂ ಬೇಗ ಆಗಲ್ಲ. ಗುರುಬಲ ಇದ್ದಾಗ ನೀವು ಸ್ವಲ್ಪ ಕೆಲವೊಂದು ಪರಿ ಚಿಕ್ಕ ಚಿಕ್ಕ ಪರಿಹಾರಗಳು ಹೇಳ್ತೀನಿ. ಎರಡು ಸಾವಿರದ ಇದೇ ವರ್ಷ ಹತ್ತೊಂಬತ್ತು ಹತ್ತನೇ ತಿಂಗಳ ನಂತರ ಒಂದು ಸ್ವಲ್ಪ ಯಾವುದೋ ಒಂದು ಕಡೆ ಅನುಕೂಲ ಆಗುವಂತಿದ್ದೀರ. ಹಾಗಾಗಿ ಒಂದು ಐದು ತಿಂಗಳು ನಾನು ಹೇಳುವಂಥ ಪರಿಹಾರವನ್ನು ಮಾಡ್ತಾ ಬರಬೇಕಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಗುರುವಾರ ಅಥವಾ ಅಷ್ಟಮಿ ತಿಥಿ ದಿವಸ ಸಾಧ್ಯವಾದಷ್ಟು ದಕ್ಷಿಣಮೂರ್ತಿ ಏನಾದರೂ ಇದ್ದರೆ ಕಡಲೆಕಾಳು ನೆನೆಸಿ ಹಾರ ಮಾಡಿ ದೇವರಿಗೆ ಅರ್ಪಣೆ ಮಾಡೋದಾಗಲಿ, ಅಥವಾ ಗುರು ಟೆಂಪಲ್ ಇದ್ದೇ ಇರುತ್ತೆ, ದತ್ತಾತ್ರೇಯ ಆಗ್ಬೋದು, ರಾಘವೇಂದ್ರ ಆಗ್ಬೋದು, ಆ ದೇವಸ್ಥಾನಕ್ಕಾದರೂ ಹೋಗುವಂಥ ಸಂದರ್ಭದಲ್ಲಿ ಒಂದು ಕಾಲು ಕೆ ಜಿ ಕಡಲೆಕಾಳನ್ನು ತೆಗೆದುಕೊಂಡೋಗಿ ಸಾಧ್ಯವಾದಷ್ಟು ಗುರು ಅಷ್ಟೋತ್ತರ ಅಥವಾ ಗುರುವಿಗೆ ದೇವಾನಾಂಚ ಋಷೀನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅನ್ನುವಂಥ ಮಂತ್ರ ಬರುತ್ತೆ. ಅದನ್ನು ಹೇಳಿ ಎರಡು ವೀಳ್ಯದೆಲೆ ಹಡಕೆ ಇಟ್ಟು ತೆಗೆದುಕೊಂಡೋಗಿ ಅಲ್ಲಿ ಹತ್ತಿರದಲ್ಲಿ ಯಾವುದೇ ಗುರು ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ. ಅನುಕೂಲ ಆದರೆ ನಾನು ದೈವಶಕ್ತಿ ಸಂಬಂಧಪಟ್ಟಂಥ ಕೆಲವು ಬೇರುಗಳಂತ ಕೊಡ್ತಾ ಇರ್ತೇನೆ. ಅದರಲ್ಲಿ ಪ್ರಮುಖವಾಗಿ ಮದುವೆ ವಿಳಂಬ ಇರುವಂಥವ್ರಿಗೆ ಭಾಳ ಸಮಸ್ಯೆ ಇರುವಂಥವ್ರಿಗಂತೂ ಅನಗಬಂಧನ ಅಂತ ಬೇರು ಕೊಡ್ತಾ ಇದ್ದೀನಿ. ಅನುಕೂಲ ಆದರೆ ಬಂದು ನನ್ನ ಭೇಟಿ ಮಾಡಿ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡಿ, ಒಳ್ಳೆಯದಾಗುತ್ತೆ.
ಗುರುಜಿ, ನಾವಾಗ್ಲೇ ಮಾತನಾಡ್ತಾ ಇದ್ವಿ, ಈಗ ಯಾವ ಒಂದು ವಿಗ್ರಹಗಳನ್ನ ಆರಾಧನೆ ಮಾಡಿದ್ರೆ ಲಕ್ಷ್ಮಿನ ನಾವು ಒಲಿಸ್ಕೋಬಹುದು?
ಆಗಲೇ ನಾನು ತಿಳಿಸ್ಕೊಡ್ತೇನೆ, ಲಕ್ಷ್ಮಿ ಮತ್ತು ಅದ್ರ ಜೊತೆ ಗಣಪತಿ ಬಹಳ ಶ್ರೇಷ್ಠವಾದಂಥದ್ದು. ನೋಡಿ, ಸಾಮಾನ್ಯವಾಗಿ ಮನೆಯಲ್ಲಿ ಪೂಜೆ ಮಾಡುವಂಥ ವಿಧಾನ ಕೆಲವರು ತಿಳ್ಕೊಂಡಿರ್ತಾರೆ. ಆದರೆ ಈ ಗಣಪತಿ ಮತ್ತು ಅದ್ರ ಜೊತೆಗೆ ನಾನು ಆಗಲೇ ಹೇಳಿದೆ ಬಲಮೂರಿ ಗಣಪತಿ ಬಹಳ ಶ್ರೇಷ್ಠವಾದಂಥದ್ದು ಅಂತ. ಈ ಆ ಗಣಪತಿ ಮತ್ತು ಲಕ್ಷ್ಮಿ ವಿಗ್ರಹವನ್ನು ಉತ್ತರಾಭಿಮುಖವಾಗಿ ಇಟ್ಟು ಅದನ್ನು ಸತತವಾಗಿ ಗೋಧುಳಿ ಸಮಯ ಅಂತ ಇರುತ್ತೆ. ಅಂದರೆ ಗೋವುಗಳು ಬರುವಂತಹ ವೇಳೆ ಸಂಜೆ ಐದು ಮುಕ್ಕಾಲಿಂದ ಆರೂವರೆ ಒಳಗಡೆ ನಾವು ಸದಾಕಾಲ ದೇವಿಯ ಗಣಪತಿಯ ಅಷ್ಟೋತ್ತರ ಮತ್ತು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿ, ಲಕ್ಷ್ಮಿಯ ಬೀಜಾಕ್ಷರ ಮಂತ್ರ, ಗಣಪತಿಯ ಬೀಜಾಕ್ಷರ ಮಂತ್ರ ಒಂದು ಕನಿಷ್ಠ ಪಕ್ಷ ಅಂತ ಹೇಳಿದ್ರೂ ಒಂದು ಐವತ್ನಾಲ್ಕು ಅಥವಾ ನೂರ ಎಂಟು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ನೂರ ಎಂಟು ಸತಿ ಗಂ ಗಣಪತಿ ನಮಃ ಅಂತ. ಗಣಪತಿ ಬೀಜಾಕ್ಷರ ಅಷ್ಟೇ ಈಸಿಯಾಗಿರುತ್ತೆ. ಎರಡೂ ಬೀಜಾಕ್ಷರವನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಒಂದು ಲಕ್ಷ್ಮಿ ಕೆಲವ್ರಿಗೆ ಹೇಳಕ್ಕಾಗೋದಿಲ್ಲ, ಜಾಸ್ತಿ ದೊಡ್ಡದಿರುತ್ತೆ. ಉದಾಹರಣೆಗೆ ಲಕ್ಷ್ಮಿ ಬೀಜಾಕ್ಷರ ಅಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಹೈಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ತೀವಿ, ಸ್ವಲ್ಪ ದೊಡ್ಡದು. ಲಕ್ಷ್ಮೀದು ಅಂತೇಳಿ ಶ್ರೀಂ ಅನ್ನುವಂಥದ್ದು ಅಷ್ಟೇ ಲಕ್ಷ್ಮಿ. ಮತ್ತು ಗಣಪತಿ ಗಂ ಗಣಪತಿಯೇ ನಮಃ ಅಂತ. ಇದನ್ನು ಸಾಧ್ಯವಾದಷ್ಟು ಗಂ ಗಣಪತಿಯೇ ನಮಃ, ಗಂ ಗಣಪತಿಯೇ ನಮಃ, ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತೇಳಿ ಸತತವಾಗಿ ಕಮಲಾಕ್ಷಮಾಣಿಯಲ್ಲಿ ಜಪ ಮಾಡಿ ಅದನ್ನು ಸಿದ್ಧಿ ಮಾಡ್ಕೊಬಿಟ್ರೆ ಆಟೋಮೆಟಿಕ್ಕಾಗಿ ನೀವು ಮಾಡುವಂಥ ಕೆಲಸ ಏನಿರುತ್ತೆ ಆ ಕೆಲಸಕ್ಕೆ ತಕ್ಕಂಥ ದುಡ್ಡು ಬರ್ತಾ ಇರುತ್ತೆ, ಕೈಯಲ್ಲಿ ದುಡ್ಡು ನಿಲ್ತಾ ಇರುತ್ತೆ. ಯಾಕಂದರೆ ಒಂದು ವೈಬ್ರೇಷನ್ ಕೆಲಸ ಮಾಡುತ್ತೆ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಹೋದ ತಕ್ಷಣ ಒಂಥರ ಮನಸ್ಸಿಗೆ ಹೇಗಿರುತ್ತೆ, ಒಂದು ಪೀಸ್ ಆಫ್ ಮೈಂಡ್ ಇರುತ್ತೆ, ಹೇಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅದೇ ರೀತಿ ಮನೆಯಲ್ಲಿ ಸಹ ಈ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದ್ರಿಂದನೂ ಒಂದು ಫಲನೂ ಕೊಡುತ್ತೆ. ಮತ್ತು ದುಡ್ಡು ಕೈಯಲ್ಲಿ ನಿಲ್ಲೋದಕ್ಕೂ ಒಂದು ಯಂತ್ರ ಇದೆ, ಅದನ್ನು ಈ ದಿನ ತಿಳಿಸ್ಕೊಡ್ತೀನಿ.
ಒಬ್ರು ಕಾಲರ್ ರೆಡಿ ಇದ್ದಾರೆ, ಬೆಂಗಳೂರಿಂದ ಚಂದ್ರ ಅಂತ ಕರೆ ಮಾಡಿದ್ದಾರೆ. ಚಂದ್ರ, ಹೇಳಿ, ಯಾರ ಬಗ್ಗೆ ಕೇಳಬೇಕು?
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಹೌದಾ, ಹುಟ್ಟಿದ ಸಮಯ ತಿಳಿಸಿ.
ತೊಂಬತ್ತು ತೊಂಬತ್ನಾಲ್ಕು ನಾಲ್ಕು ಏಪ್ರಿಲ್ ನಾಲ್ಕು.
ತೊಂಬತ್ನಾಲ್ಕು.
ಏಪ್ರಿಲ್ ನಾಲ್ಕು.
ಕೇಳಿಸ್ತಿಲ್ಲ, ಇನ್ನೊಂದ್ಸರಿ ಸರಿಯಾಗಿ ಹೇಳಿ.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಏಪ್ರಿಲ್ ನಾಲ್ಕು.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಏಪ್ರಿಲ್ ನಾಲ್ಕು.
ಹಾಂ.
ಆ, ಸಮಯ?
ಸಮಯ ಆರು ಗಂಟೆ ಮೇಡಮ್.
ಹೌದಾ, ಎಲ್ಲಿ ಹುಟ್ಟಿದ್ದು ನೀವು?
ಕುಂದಾಪುರದಲ್ಲಿ.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ ಗುರೂಜಿ ಜೊತೆ.
ನಮಸ್ತೆಪ್ಪ.
ನಮಸ್ತೆ ಸರ್.
ಬೆಳಗಿನ ಆರು ಗಂಟೆಗೆ?
ಇಲ್ಲ, ಸಂಜೆ ಆರು ಗಂಟೆಗೆ.
ಸಂಜೆ ಆರು ಗಂಟೆ. ಓಕೆ, ಸಂಜೆ ಆರು ಗಂಟೆಯಲ್ಲಿ ನೀವು ಜನನ ಆಗಿದ್ರೆ ಏನು ಕೆಲಸ ಮಾಡ್ತಾ ಇದ್ದೀರಾ ತಾವು?
ನಾವು ಬೇಕ್ರಿ ಇಟ್ಕೊಂಡಿದ್ದೀವಿ ಸರ್.
ಸೋಮವಾರ ಜನನ ಆಗಿರೋದು, ಉತ್ತರಾಷಾಢ ನಕ್ಷತ್ರ ಬರುತ್ತೆ ದಿನ, ಮಕರ ರಾಶಿ ಮಕರ ರಾಶಿ ಬರುತ್ತೆ.
ಸರ್. ಹಾಂ.
ಈಗ ಗೋಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಈ ವರ್ಷ ಎರಡು ಸಾವಿರದ ಹತ್ತೊಂಬತ್ತು ಗುರುಬಲ ಇದೆ. ಆದರೆ ಈ ಗೋಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಶನಿ ಸಾಡೆ ಸಾತು ಬೇರೆ ನಡೀತಾ ಇದೆ.
ಹಾಂ.
ಈ ಸಾಡೆ ಸಾತಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರೋದೇನಪ್ಪ ಅಂದರೆ ಯಾರಿಗಾದ್ರೂ ಸಾಲ ಕೊಡೋದು ಅಥವಾ ತೆಗೆದುಕೊಳ್ಳುವಂಥದ್ದಾಗ್ಬೋದು, ಹೋಗಿರುವಂಥ ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ದುಡ್ಡಾಗ್ಬೋದು, ಹೋಗಿರುವಂಥ ದುಡ್ಡಾಗಲಿ ಎಲ್ಲೋ ಒಂದು ಕಡೆ ಸಿಕ್ಕಾಕ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಪ್ರತಿ ಶನಿವಾರ ಶನಿವಾರ ಸ್ವಲ್ಪ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬರೋವಂಥದ್ದು, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಇದು ನಿಮಗೆ ಸತತವಾಗಿ ಮಾಡ್ಕೊಳ್ಳೋದ್ರಿಂದನೂ ಈ ಸಾಡೆ ಸಾತಲ್ಲಿ ಬರುವಂಥ ಸಮಸ್ಯೆಗಳು ಏನೋ ಆರ್ಥಿಕವಾಗಿ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಒಟ್ಟಿನಲ್ಲಿ ಗುರುಬಲ ಇದೆ, ಒಳ್ಳೆಯ ಫಲ. ಸ್ವಲ್ಪ ಈ ತಗೋ ಮಾಡ್ತಾ ಇರುವಂಥ ಬಿಸ್ನೆಸ್ ಏನಿದೆ ಬೇಕ್ರಿ ಇಂಥದ್ದೆಲ್ಲ ನಿಮಗೆ ಆಗಿ ಬರುತ್ತೆ, ಅದನ್ನೇ ನೀವು ಮುಂದುವರಿಸ್ಕೊಂಡು ಹೋಗೋದು ಬಹಳ ಒಳ್ಳೆಯದು. ಈ ವರ್ಷ ಎರಡು ಸಾವಿರದ ಹದಿನೇಳು ಅಥವಾ ಹದಿನೆಂಟರಲ್ಲಿ ಏನು ಸಮಸ್ಯೆ ಇತ್ತೋ ಹತ್ತೊಂಬತ್ತರಲ್ಲಿ ಫೆಬ್ರವರಿ ನಂತರ ಸ್ವಲ್ಪ ಹಂತ ಹಂತವಾಗಿ ಆರ್ಥಿಕ ಪರಿಸ್ಥಿತಿಗಳು ನಿವಾರಣೆ ಆಗುವಂಥದ್ದಿರುತ್ತೆ. ನಾನು ಹೇಳಿರುವಂಥದ್ದು ಕೆಲವೊಂದು ಹನುಮಂತನ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಧನ್ಯವಾದ ಚಂದ್ರ.
ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ವಾಣಿ ಬಾಗಲಕೋಟೆಯಿಂದ ಕರೆ ಮಾಡಿದ್ದಾರೆ. ವಾಣಿ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಕೇಳ್ಬೇಕು ರೀ.
ಅವ್ರ ಹೆಸರು ಹೇಳಿ.
ಶಿವರಾಜ್ ಅಂತ.
ಶಿವರಾಜ್. ಅವ್ರು ಹುಟ್ಟಿದ ದಿನಾಂಕ ತಿಳಿಸಿಮಾ.
ಹಾಂ ಮೇಡಮ್, ನಮ್ಮದು ಇಪ್ಪತ್ತೊಂಬತ್ತು ಹನ್ನೊಂದು ಹತ್ತೊಂಬತ್ತು ನೂರ ಎಪ್ಪತ್ತು.
ಇಪ್ಪತ್ತೊಂಬತ್ತು ಹನ್ನೊಂದು ಒಂಬೈನೂರ
ಹತ್ತೊಂಬತ್ತು ನೂರ ಎಪ್ಪತ್ತು, ನೈನ್ಟೀನ್ ಸೆವೆಂಟಿ.
ಹತ್ತೊಂಬತ್ತು ನೂರ ಎಪ್ಪತ್ತು. ಸಮಯ?
ಹಾಂ ಹಾಂ ಬೆಳಗಿನ ಜಾವ ಮೂರು ಗಂಟೆ ನಲವತ್ತೈದು ನಿಮಿಷ ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ತೆಪ್ಪ,
ನಮಸ್ತೆ ಗುರೂಜಿ.
ಏನು ಕೆಲಸ ಮಾಡ್ತಾ ಇದ್ದೀರಾ ತಾವು?
ಗುರೂಜಿ, ನಾವು ಬಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಗುರೂಜಿ. ನಾನು ದಾವಣಗೆರೆಗೂ ಬಂದಿದ್ದೆ ಗುರೂಜಿ, ಪ್ರತ್ಯಂಗಿರ ಹೋಮಕ್ಕೆ.
ಹ್ಞೂ ಓ, ಪ್ರತ್ಯಂಗಿರಿ ಹೋಮಕ್ಕೆಲ್ಲ ಬಂದಿದ್ರಾ?
ಹಾಂ, ದಾವಣಗೆರೆ ಬಂದಿದ್ದೆ ಗುರೂಜಿ ನಾನು.
ಭಾಳ ಸಂತೋಷ. ಏನು ಭಾಳ ವರ್ಷ ಆಯಿತು, ಒಂದು ವರ್ಷ ಆಯಿತು ಅನ್ಸುತ್ತಲ್ಲ? ಹಾಂ ಹಾಂ, ಜನ ಜಾಸ್ತಿ ಇತ್ತು.
ಹೌದು ಗುರೂಜಿ. ಅದೇ ಈಗ ಒಂದು ಎರಡು ವರ್ಷ ಎರಡು ವರ್ಷದಿಂದ ವ್ಯಾಪಾರದಲ್ಲಿ ಭಾಳ ಕುಂಠಿತ ಆಗ್ತಾ ಇದೆ ಗುರೂಜಿ. ಆಮೇಲೆ ಹಣಕಾಸಿನ ಮುಗ್ಗಟ್ಟು ಇತ್ತು. ಇದೇ ಬಿಸ್ನೆಸ್ಸಲ್ಲಿ ನಾನು ಮುಂದುವರೆದ್ರೆ ತುಂಬ ಮುಂದೆ ಒಳ್ಳೆಯದು ಇದೆಯಾ ಹೆಂಗೆ ಕೇಳಬೇಕಾಗಿತ್ತು.
ಒಳ್ಳೇದಿದೆಯಾ? ಈಗ ಒಂದು ನೀವು ಹುಟ್ಟಿರುವಂಥ ರಾತ್ರಿ ಬೆಳಗಿನ ಜಾವ ಬಾ ಶನಿವಾರ ರಾತ್ರಿ ಬೆಳಗಾದರೆ ಭಾನುವಾರ ಬೀಳುತ್ತಾ?
ಹ್ಞೂ
ಇದನ್ನೊಂದು
ಇಪ್ಪತ್ತೊಂಬ ಇಪ್ಪತ್ತೊಂಬತ್ತು ಹನ್ನೊಂದು ಹತ್ತೊಂಬತ್ತು ನೂರ ಎಪ್ಪತ್ತು ಗುರೂಜಿ.
ಓಕೆ.
ಬೆಳಗಿನ ಜಾವ ಮೂರು ಗಂಟೆ ನಲವತ್ತೈದು ನಿಮಿಷ ಗುರೂಜಿ.
ಹ್ಞೂ ವೃಶ್ಚಿಕ ರಾಶಿ ಬರುತ್ತೆ ನೀವು ಕೊಟ್ಟಿರುವಂಥದ್ದು.
ಅನುರಾ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ. ಹಾಂ.
ಭಾನುವಾರ ಬೆಳಗ್ಗೆ ಬೀಳುವಂಥದ್ದು ಇರುತ್ತೆ. ಇದರಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂಥದ್ದು ಇದು ಹಾಗೆ ಬರುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಒಂದು ಇನ್ನು ನಿಮಗೆ ಒಂದೂವರೆ ವರ್ಷ ಸ್ವಲ್ಪ ಕಷ್ಟಗಳು ಇರುತ್ತೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಕೆಲವೊಂದು ವರ್ಷಗಳಲ್ಲಿ ಕೆಲವೊಂದು ಫಲಗಳನ್ನು ಕೊಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಜನ್ಮಾಪಿ ಗುರು ಇರೋದ್ರಿಂದ ವೃಶ್ಚಿಕ ರಾಶಿಗೆ ಏನಾಗುತ್ತೆ, ಕೆಲಸದ ಒತ್ತಡ, ಕೆಲಸದಲ್ಲಿ ಯಾವುದೋ ಒಂದು ದುಡ್ಡು ಬರಬೇಕು ಅಥವಾ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರೋದು ಬಂದ್ಬಿಡುತ್ತೆ ಅಂತ ಅಂದ್ಕೊಂಡಿರ್ತೀರ, ಅದು ಬರುವಂಥದ್ದು ಲೇಟ್ ಆಗುವಂಥದ್ದು, ಸಮಸ್ಯೆಗಳು ಜಾಸ್ತಿ ಬರ್ತಾ ಇರುತ್ತೆ. ಆದಷ್ಟು ಸಹ ಸ್ವಲ್ಪ ಕಷ್ಟನೋ ಸುಖನ ಇದೇ ಈಗ ಮಾಡ್ತಾ ಇರುವಂಥ ಬಿಸ್ನೆಸ್ಸಲ್ಲೇ ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗೋದು ಬಹಳ ಸೂಕ್ತವಾದಂಥ ಒಂದು ವಿಚಾರ. ಮತ್ತು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ, ನೀವು ಒಮ್ಮೆ ಇಲ್ಲಿ ಏನಾಗ್ತದೆ, ಸರ್ವಯೋಗವನ್ನು ಕೊಡೋದು ಶನಿಗ್ರಹ ಆಗಿರ್ತಾನೆ, ನೀಚ ಸ್ಥಾನದಲ್ಲಿದ್ದಾನೆ ಮೇಷರಾಶಿಗೆ ಶನಿ ನೀಚ ಸ್ಥಾನ. ಮತ್ತು ರಾಹು ಮತ್ತು ಕೇತುವಿನ ಜೊತೆ ಎಲ್ಲ ಗ್ರಹಗಳು ಬಂಧಿತವಾಗಿದ್ದು ಶನಿ ನೀಚ ಸ್ಥಾನದಲ್ಲಿರೋದ್ರಿಂದ ಅಲ್ಪಕಾಲ ಸರ್ಪದೋಷ ಇರೋದ್ರಿಂದ ಇಡೀ ಲೈಫಲ್ಲಿ ಏನಾಗುತ್ತೆ, ಬೇರೆಯವ್ರಿಗೋಸ್ಕರ ಕಷ್ಟಪಡ್ತೀರಾ, ಅವರಿಂದ ಬೇರೆಯವ್ರಿಗೆ ಅನುಕೂಲ, ನಿಮಗೇನು ಇರೋದಿಲ್ಲ. ಈ ಥರ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇರುತ್ತೆ. ಒಂದು ಆಶ್ಲೇಷ ಬಲಿ ಪೂಜೆ ಒಮ್ಮೆ ಮಾಡಿ, ಅಥವಾ ಐದು ವರ್ಷಕ್ಕೊಂದ್ಸತಿ ಈಗಾಗಲೇ ಮಾಡಿದ್ರೇನು ಐದು ವರ್ಷಕ್ಕೊಂದ್ಸತಿ ಮಾಡ್ತಾ ಇದ್ದರೆ ಆ ಪೂಜೆನ ಏನು ಸರ್ಪಗಳ ಆರಾಧನೆ ಮಾಡ್ತಾ ಇದ್ದರೆ ಬಹಳ ಒಳಿತು ಉಂಟಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ಸಹ ಒಂದು ನಿಮ್ಮ ರಾಶಿಗೆ ಅವಳವನ್ನು ಧಾರಣೆ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಗುರು ರಾಘವೇಂದ್ರ ದತ್ತಾತ್ರೇಯ ದೇವಸ್ಥಾನಕ್ಕೆ ಆರಾಧನೆ ಮಾಡ್ಕೊಳ್ಳೋದು ಇನ್ನಷ್ಟು ಶ್ರೇಷ್ಠವಾಗಿರುತ್ತೆ. ಇದನ್ನು ಫಾಲೋಅಪ್ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಗುರೂಜಿ, ಇಂದಿನ ಸಂಚಿಕೆಯಲ್ಲಿ ಅರಿವು ಬಗ್ಗೆ ಯಾವ್ದು ಡೀಟೇಲ್ಸ್ ಕೊಡ್ತಿದ್ದೀರಾ?
ನೋಡಿ, ಇವತ್ತು ಬಹಳ ವಿಶೇಷವಾದಂಥದ್ದು ಪ್ರತಿ ಹರಿವಿನಲ್ಲಿ ಒಂದಲ್ಲ ಒಂದು ತಿಳ್ಕೊಳ್ಳುವಂಥ ವಿಚಾರ ಆಗಿರುತ್ತೆ. ಇವತ್ತು ಉಗುರು ಕಟ್ ಮಾಡುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ಮುಸ್ಸಂಜೆ ಮತ್ತು ರಾತ್ರಿ ವೇಳೆಯಲ್ಲಿ ಉಗುರುಗಳನ್ನು ಕತ್ತರಿಸಬಾರ್ದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಸಂಜೆ ವೇಳೆ ಲಕ್ಷ್ಮೀ ಸಂಚಾರ ಇರುತ್ತೆ, ಮತ್ತು ಅದರ ಜೊತೆಗೆ ಉಗುರನ್ನು ಕಾಲಿಗೆ ಟಚ್ ಆಗಿ ಮನೆ ಒಳಗಡೆ ಬಿದ್ದರೆ ಅಷ್ಟ ದಾರಿದ್ರ ಯೋಗ ಉಂಟಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಆದಷ್ಟು ಉಗುರನ್ನು ಕಟ್ ಮಾಡಬೇಕಾದ್ರೇನು ಆಚೆ ನಿರ್ದಿಷ್ಟ ಪ್ರಮಾಣವನ್ನು ನೋಡಿ ಅದನ್ನು ಆಚೆ ಒಂದು ಗೊತ್ತಿಲ್ಲದಿರುವಂಥ ಕಡೆ ಹಾಕಬೇಕು. ಮತ್ತು ಈಗ ನೆಗೆಟಿವ್ ಸಿಂಪ್ಟಮ್ಸ್ ಬಗ್ಗೆ ಬಹಳಷ್ಟು ಹೇಳ್ತಾ ಇರ್ತೇನೆ. ಆ ಉಗುರನ್ನು ತೆಗೆದುಕೊಂಡು ಅಥವಾ ಕೂದಲು ತಗೊಂಡು ಯಾರಾದರೂ ನಿಮ್ಗೆ ಹಾಕದಿರುವಂಥ ಪ್ರಯೋಗ ಮಾಡುವಂಥದ್ದು ಎಲ್ಲ ಇರುತ್ತೆ. ಆದಷ್ಟು ಎಲ್ಲಂದರೆ ಅಲ್ಲಿ ಉಗುರು ಬೀಳೋ ರೀತಿಯೂ ಹಾಕಬಾರ್ದು. ಉಗುರನ್ನು ಸಾಧ್ಯವಷ್ಟು ಸಂಜೆ ಹೊತ್ತು ಕಟ್ ಮಾಡಲೇಬಾರ್ದು. ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂಥ ವಿಚಾರ ಆಗಿರುತ್ತೆ.
ಗುರುಜಿ, ಮ ಹಣದ ಸಮಸ್ಯೆ ಬಗ್ಗೆ ಹೇಗೆಲ್ಲ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರನ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ರಿ. ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
एकं सर्वं चित्तमानन्दपूर्णम्।